ಸಹಕಾರ ಭಾರತಿ ಕರ್ನಾಟಕ ವಿಜಯಪುರ ಜಿಲ್ಲಾ ಘಟಕ, ವಿಜಯಪುರ ಜಿಲ್ಲೆ ಜಿಲ್ಲಾ ಸಮಿತಿ, ಜಿಲ್ಲಾ ಮಹಿಳಾ ಸಮಿತಿ, ಜಿಲ್ಲಾ ಪ್ರಕೋಷ್ಠಗಳ ಮತ್ತು ತಾಲೂಕಾ ಸಮಿತಿಗಳ ಪದಗ್ರಹಣ ಸಮಾರಂಭ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಭಾವಸಾರ ಸಾಂಸ್ಕೃತಿಕ ಸಮುದಾಯ ಭವನ ವಿಜಯಪುರದಲ್ಲಿ ನಡೆಯಿತು. ವಿಜಯಪುರ ಜಿಲ್ಲಾ ಸಹಕಾರ ಭಾರತಿ ಘಟಕದ ಜಿಲ್ಲಾ ಅಧ್ಯಕ್ಷರಾಗಿ ಹರೀಶ್ ಗೌಡ ಎಸ್ ಪಾಟೀಲ್ ಆಯ್ಕೆಯಾಗಿದ್ದರು. ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ದೀಪಕ್ ಶಿಂತ್ರೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಪರಶುರಾಮ್ ಚಿಂಚಲಿ ಅವರನ್ನು ಆಯ್ಕೆ ಮಾಡಲಾಯಿತು. ಆಲಮೇಲ ಪಟ್ಟಣದ ನಾಗು ಅಮರಗೊಂಡ ವಿಜಯಪುರ ಜಿಲ್ಲಾ ಸಹಕಾರಿ ಭಾರತ ಘಟಕದ ಸದಸ್ಯರನ್ನಾಗಿ ನೇಮಕ ಮಾಡಿ ಅವರನ್ನ ಗೌರವಿಸಿ ಸನ್ಮಾನಿಸಲಾಯಿತು. ಆಲಮೇಲ ತಾಲೂಕಾ ಸಹಕಾರ ಭಾರತಿ ಘಟಕ ಅಧ್ಯಕ್ಷರನ್ನಾಗಿ ಕೇದಾರನಾಥ ಕತ್ತಿ, ಪಿಕೆಪಿಎಸ್ ಅಧ್ಯಕ್ಷರು ಕಡನಿ ಅವರನ್ನ ಆಯ್ಕೆ ಮಾಡಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ರಮೇಶ್ ಜಿಗಜಿಣಗಿ, ಸಂಸದರು ವಿಜಯಪುರ, ವಿಶೇಷ ಆಹ್ವಾನಿತರಾಗಿ ಪ್ರಭುದೇವ್ ಆರ್ ನಾಗನೂರ್, ರಾಜ್ಯಾಧ್ಯಕ್ಷರು ಸಹಕಾರ ಭಾರತಿ ಕರ್ನಾಟಕ, ಮುಖ್ಯ ಅತಿಥಿಗಳು ರಮೇಶ್ ವೈದ್ಯ ಜಿ, ಸಂರಕ್ಷಕರು ರಾಷ್ಟ್ರೀಯ ಸಹಕಾರ ಭಾರತಿ, ಅರುಣ ಶಹಾಪುರ್, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಎಂಜಿ ಪಾಟೀಲ್, ನಿವೃತ್ತ ಅಪರ ನಿಬಂಧಕರು ಕರ್ನಾಟಕ ರಾಜ್ಯ ಸಹಕಾರ ಸಂಘಗಳು, ನರಸಿಂಹ ಕಾಮತ್, ಪ್ರಧಾನ ಕಾರ್ಯದರ್ಶಿ ಸಹಕಾರ ಭಾರತಿ ಕರ್ನಾಟಕ, ಅಧ್ಯಕ್ಷತೆಯನ್ನು ಡಾಕ್ಟರ್ ಆರ್ಆರ್ ನಾಯಕ್, ಜಿಲ್ಲಾಧ್ಯಕ್ಷರು ಸಹಕಾರ ಭಾರತಿ ವಿಜಯಪುರ, ಗೌರವ ಸನ್ಮಾನ ಬಸವರಾಜ್ ಯಲಿಗಾರ್, ಉಪ ಪೊಲೀಸ್ ಅಧೀಕ್ಷಕರು, ಅತಿಥಿಗಳು ರಾಜಶೇಖರ್ ಗುಡದಿನ್ನಿ, ಉಪಾಧ್ಯಕ್ಷರು ಡಿಸಿಸಿ ಬ್ಯಾಂಕ್ ವಿಜಯಪುರ, ವಿಡಿ ಇಜೇರಿ, ಅಧ್ಯಕ್ಷರು ಶ್ರೀ ಸಿದ್ದೇಶ್ವರ ಸಹಕಾರಿ ಬ್ಯಾಂಕ್ ನಿಯಮಿತ ವಿಜಯಪುರ, ಶ್ರೀಮಂತ್ ಇಂಡಿ, ಸಂಸ್ಥಾಪಕ ಅಧ್ಯಕ್ಷರು ಶಾಂತೇಶ್ವರ ವಿವಿಧೋದ್ದೇಶ ಸಹಕಾರಿ ಸಂಘ ಹೊರ್ತಿ, ಚಂದ್ರಶೇಖರ್ ಕವಟಗಿ, ಭಾಜಪ ಬೆಳಗಾವಿ ಪ್ರಭಾರಿ, ರಾಜೇಶ್ ದೇವಗಿರಿ, ಮಾಜಿ ಉಪ ಮಹಾಪೌರರು ಮಹಾನಗರ ಪಾಲಿಕೆ ವಿಜಯಪುರ ಹಾಗೂ ಜಿಲ್ಲೆಯ ಸಹಕಾರ ಭಾರತಿ ಜಿಲ್ಲಾ ಘಟಕ ಮತ್ತು ತಾಲೂಕಾ ಘಟಕಗಳ ಪದಾಧಿಕಾರಿಗಳು, ರಾಜಕೀಯ ಮುಖಂಡರು, ಹಿರಿಯರು, ಮಹಿಳೆಯರು, ಯುವಕರು ಭಾಗಿಯಾಗಿದ್ದರು. ರೇವಣಸಿದ್ದಯ್ಯ ಹಿರೇಮಠ್, ಎಂಟಿವಿ, ಆಲ್ಮೇಲ.
ನಮ್ಮ ಬ್ಯಾಂಕಿನ ಪ್ರತಿನಿಧಿಯವರು ಸಹಕಾರ ಭಾರತೀಯ ಜಿಲ್ಲಾಧ್ಯಕ್ಷರಾಗ್ತಾರಂದ್ರೆ ನಮ್ಮ ಸಂಪೂರ್ಣ ಜವಾಬ್ದಾರಿ ನಾವು ಹೊರ್ತೇವೆ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಎಲ್ಲರೂ ಅವರು ಕಾರ್ಯಕರ್ತರು ಅಂತ ಹೇಳಿ ಈ ಸಂದರ್ಭದಲ್ಲಿ ಬಹಳ ಅಭಿಮಾನಪೂರ್ವಕವಾಗಿ ಹೇಳ್ತಾ ಇದ್ದೀನಿ.
ಆದ್ರೆ ಬಹಳ ಜನರಿಗೆ ಏನದ, ಸಹಕಾರ ಭಾರತಿ ಸಹಕಾರ ಭಾರತಿ ಅಂದ್ರೆ ಏನದ? ಈಗೆಲ್ಲ ನಾವು ಕೊಟ್ಟಿದ್ದೇವಲ್ಲ ಇಲ್ಲಿ, ಇದನ್ನು ಸಹಕಾರ ಭಾರತಿ ರೀ. ಇದು ಅಲ್ಲ ಅಂತ ಹೇಳಿ ನೋಡೋಣ ಯಾರೇ ಅದಾರ. ನನಗೂ ಕೂಡ ಸಾಲ ಕೊಟ್ಟಾರ, ನನಗೂ ಕೂಡ ಹತ್ತು ಕೋಟಿ ಕೊಟ್ಟಾರ, ಇಪ್ಪತ್ತು ಕೋಟಿ ಕೊಟ್ಟಾರ. ಇದು ಕಾನೂನಾಗ ಅಂತಂದ್ರೆ ಕಾನೂನಾಗ ಇದೆಯಾ ಅಂತಕ್ಕಂಥ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಉದ್ಭವ ಆಗಿದೆ ಅಂತಕ್ಕಂಥ ಮಾತವನ್ನ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಕಾನೂನಲ್ಲಿ ಇಲ್ಲ ಅಂತ ಕಂಡ ಮೇಲೂ ಕೂಡ.
ನೀವು ಕಾನೂನು ಕ್ರಮ ತಗೊಳ್ಳಲಿಕ್ಕೆ ಹಿಂಜರಿಯಬಾರದು ಅನ್ನತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ.
ಸ್ವತಂತ್ರ ಪೂರ್ವದಲ್ಲೇ ಒಂದು ಕಮಿಷನ್ ಮಾಡಿ ಇಂಗ್ಲೆಂಡಿಗೆ ಹೋಗಿ ಈ ಸಹಕಾರಿ ಚಳವಳಿ ಹೇಗೆ ಅನ್ನುವಂಥದ್ರ ಬಗ್ಗೆ ಅಧ್ಯಯನ ಮಾಡಿ ಸ್ವತಂತ್ರ ಪೂರ್ವದ ಸಹಕಾರಿ ಚಳವಳಿ ಹಂಗಂತ ಹೇಳ್ಬೇಕಾದ್ರೆ ಇಡೀ ದೇಶದೊಳಗ ಬ್ರಿಟಿಷರು ಆ ರೀತಿ ಕಾನೂನು ಮಾಡಿದಾಗ ಸರ್, ಮೊದಲನೇ ಸಂಸ್ಥೆಯಲ್ಲಿ ಹುಟ್ಟಿದೆ ಅಂತ ಹೇಳಿದ್ರೆ ಅದು ಕರ್ನಾಟಕದೊಳಗ ಅಖಂಡ ಧಾರವಾಡ ಜಿಲ್ಲೆಯ ಗದಗಿನ ಕಣಗಿಹಾಳದ ಸಿದ್ದನಗೌಡರು ಮಾಡಿದ್ರು ಅನ್ನೋದಕ್ಕೆ ಸಹಕಾರಿ ಚಳವಳಿಯಲ್ಲಿ ನಾವು ನಮ್ಮ ಪಾತ್ರವನ್ನು ವಹಿಸಿದ್ವಿ. ಕರ್ನಾಟಕ ಯಾವತ್ತಿದ್ರು ಕರ್ನಾಟಕ ಮೊದಲಿಗರು.
ನಿರ್ಮಾಣ ಈ ದೇಶದ ಅವಶ್ಯಕತೆ ಇದೆ ಮತ್ತು ಈ ದೇಶಕ್ಕೆ cooperative economy is the only economy ಅಂತಕ್ಕಂಥ ವಿಚಾರವನ್ನು ತಗೊಂಡು ಸಹಕಾರ ಭಾರತಿ ಈ ದೇಶಕ್ಕೆ ಕೊಟ್ಟರು. ನಾನು ಒಂದು
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದಮೇಲೆ ರಾಜ್ಯ ಪ್ರವಾಸ ಕೈಗೊಂಡು ಇದು ಹನ್ನೆರಡನೇ ಜಿಲ್ಲೆಗೆ ಬರ್ತಾ ಇದ್ದೇನೆ. ಆದರೆ ಈ ಭಾವಸಾರದ ಸಹಕಾರಿ ಜನಸಾಗರವನ್ನು ಕಂಡಾಗ ನನಗೆ ಅನಿಸಿದ್ದು, ಇಡೀ ಜಿಲ್ಲೆಯಲ್ಲಿ ಸಹಕಾರ ಭಾರತಿ ಒಂದು ಯುವ ಶಕ್ತಿ ಇವತ್ತು ಸಂಘಟನೆಯಿಂದ ಬರ್ತಾ ಇದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಮ್ಮ ಹರ್ಷಗೌಡ ಎಸ್ ಪಾಟೀಲ್ ಅವರ ಯುವ ಉತ್ಸಾಹ ಜೊತೆಗೆ ಅವರ ತಂಡ ಇವತ್ತು ಆರಂಭದಲ್ಲಿ ಒಂದು ಒಳ್ಳೆಯ ಸೂಚನೆಯನ್ನು ತೋರಿಸಿದೆ. ಪ್ರಥಮ ಆರಂಭ ಚೆನ್ನಾಗಾದ್ರೆ ವರ್ಷ ಪೂರ್ತಿ ಅದೇ ಉತ್ಸಾಹ ನಮ್ಮ ಜೊತೆಗಿರ್ತದೆ. ಸಹಕಾರ ಭಾರತಿ ನಮ್ಗೆ ಗೊತ್ತಿರುವ ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಪ್ರಾರಂಭ ಆದದ್ದು. ನಲವತ್ತಾರು ವರ್ಷಗಳ ಸುದೀರ್ಘಾವಧಿಯಲ್ಲಿ ಇಡೀ ದೇಶದ ಆರುನೂರು ಜಿಲ್ಲೆಗಳಲ್ಲಿ ಸಂಘಟನಾತ್ಮಕವಾಗಿ ಬೆಳೆದಿದೆ. ಈಗಾಗಲೇ ಹೇಳಿದ್ದಾರೆ, ಎಂಟು ಪಾಯಿಂಟ್ ನಾಲ್ಕು ಲಕ್ಷ ಸಹಕಾರಿ ಸಂಸ್ಥೆಗಳ ಮಧ್ಯೆ ಇವತ್ತು ವಿಶ್ವದ ಸರ್ಕಾರೇತರ ರಾಜಕೀಯೇತರ ಸಹಕಾರಿ ಸಂಘಟನೆ ಆಗಿರುವಂಥದ್ದು ನಮ್ಮ ಸಹಕಾರ ಭಾರತಿ ಅಂತ ಹೇಳಲಿಕ್ಕೆ ನಮಗೆಲ್ಲ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಅಂತಹ ಸಂಸ್ಥೆಯ ಕಾರ್ಯಕರ್ತರಾಗಿ ಬಿಜಾಪುರ ಜಿಲ್ಲೆಯಲ್ಲಿ ಬಹುಶಃ ನಾವು ಒಂದು ಸರ್ವಾಂಗೀಣವಾಗಿ ಎಲ್ಲ ತಾಲೂಕುಗಳಲ್ಲಿ ಪೂರ್ಣಕಾಲಿಕ ಸಮಿತಿಗಳನ್ನು ರಚನೆ ಮಾಡಿ ಸುಮಾರು ಆರು ಪ್ರಕೋಷ್ಠಗಳಿಗೆ ಜವಾಬ್ದಾರಿಯನ್ನ ಗುರುತು ಮಾಡಿಕೊಂಡು ಇವತ್ತು ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಈಗಾಗಲೇ ಅರುಣ್ ಶಹಾಪುರ ಅವರು ಹೇಳಿದರು, ಬಿಜಾಪುರ ಮತ್ತು ಪಕ್ಕದ ಬೆಳಗಾವಿ ಇದು ಎರಡೂ ಕೂಡ ರಾಜ್ಯಕ್ಕೆ ಮಾದರಿಯಾಗಿ ಸಹಕಾರಿ ಕ್ಷೇತ್ರದಲ್ಲಿ ಬೆಳೀತಾ ಇದೆ. ಮುಂದಿನ ದಿನಗಳಲ್ಲಿ ಬಿಜಾಪುರದಲ್ಲಿಯೂ ಕೂಡ ಸಹಕಾರ ಭಾರತಿ ಸಂಘಟನೆ ಸರ್ವವ್ಯಾಪಿ ಸರ್ವಸ್ಪರ್ಶಿಯಾಗಿ ಸಂಘಟನಾತ್ಮಕವಾಗಿ, ಆಂದೋಲನಾತ್ಮಕವಾಗಿ, ಪ್ರಾತಿನಿಧ್ಯಾತ್ಮಕವಾಗಿ ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಈ ಒಂದು ಪದಗ್ರಹಣ ಸಮಾರಂಭ ನಮಗೆಲ್ಲರಿಗೂ ಸ್ಫೂರ್ತಿಯನ್ನ ನೀಡಿ ಅಂತ ಹೇಳಿ ಹೊಸದಾದ ತಂಡ.
ಹಿಂದಿನ ನಮ್ಮ ಸಾಕಷ್ಟು ಹಿರಿಯರು ಇದರ ಬಗ್ಗೆ ವಿಚಾರ ಮಾಡಿ ಸಹಕಾರ ತತ್ವವನ್ನು ನಮ್ಮ ದೇಶದಲ್ಲಿ ಜಗತ್ತಿನಾದ್ಯಂತ ತಂದು ಸಹಕಾರದ ಅಡಿಯಲ್ಲಿ ಸಾಕಷ್ಟು ಸಾಕಷ್ಟು ಪ್ರಗತಿಯನ್ನು ಮಾನವ ಸಮಾಜ ಕಂಡಿದೆ. ಅಂತಹ ಎಲ್ಲ ನಿಮ್ಮ ಸಹಕಾರಿಗಳಿಗೆ ಮತ್ತೊಮ್ಮೆ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸಿ, ಇಲ್ಲಿ ನಿಂತು ನಮ್ಮೆಲ್ಲ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಸಂಘಟಕರಿಗೆ, ವಿಶೇಷವಾಗಿ ನಮ್ಮ ಪ್ರಶಾಂತ್ ದಾಸ ಇವರಿಗೆ, ಬೆಲೂನಿ ಅವರಿಗೆ, ಅವರ ಮೊದಲುಗೊಂಡು ನಮ್ಮ ಇಡೀ ಶ್ರೀಮಂತರಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ.
ನಾವೆಲ್ಲ ನೋಡಿದ್ವಿ. ನಮ್ಮ ಹಿಂದಿ ಹಿಂದಿ ನಮ್ಮ ಹೆಮ್ಮೆ ಸಂಸದರಂತ ಆದಂಥ ರಮೇಶ್ ಜಿಗಜಿಣಗಿ ಸಾಹೇಬರು, ಅದೇ ರೀತಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಅರುಣ್ ಶಾಪೂರ್ಜಿ ಅವರು, ಅದೇ ರೀತಿ ಸಹಕಾರ ಭಾರತಿಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಈಗ ಅವರು ಮಹಾಪೋಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ರಮೇಶ್ ವೈದ್ಯಜಿ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿದ್ದರು. ಅದರ ಜೊತೆಗೆ ನಮ್ಮ ರಾಜ್ಯದ ನೂತನ ರಾಜ್ಯಾಧ್ಯಕ್ಷರು ಆ, ಆ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಯಾರ್ಯಾರನ್ನ ಈ ಕಾರ್ಯಕ್ರಮದಲ್ಲಿ ನಾವು.